ತುಂಬ ದಿನಗಳಿಂದ ಆ್ಯಸಿಡಿಟಿ, ಹೊಟ್ಟೆ ಉಬ್ಬರ, ಮೋಷನ್ ಸರಿಯಾಗಿ ಆಗೋದಿಲ್ಲ, ಹುಳಿ ತೇಗು, ಹೊಟ್ಟೆಯಲ್ಲಿ ಸಂಕಟ ಇದೆಲ್ಲ ಇದ್ದಾಗ ಎಂಡೋಸ್ಕೋಪಿ ಮಾಡಿ ನೋಡ್ತಾರೆ. ಎಂಡೋಸ್ಕೋಪಿ ಮಾಡಿದಾಗ 100ರಲ್ಲಿ ಏನಿಲ್ಲ ಅಂದರೂ ಒಂದು 70-80 ಜನರಿಗೆ h pylori positive ಅಂತ ರಿಪೋರ್ಟ್ ಬರುತ್ತೆ. ಹಾಗಾದರೆ h pylori ಅಂದರೆ ಏನು, ಅದರ ಹಿಸ್ಟ್ರಿ ಏನು, ಅದಿದ್ದಾಗ ಅಥವಾ ಅದು ತೊಂದರೆ ಕೊಡಲಿಕ್ಕೆ ಶುರು ಮಾಡಿದಾಗ ಏನೇನು ಲಕ್ಷಣಗಳು ಕಾಣಿಸ್ಕೊಳ್ತವೆ, ಅದಕ್ಕೆ ನಾವು ಯಾವ ಥರದ ಆಹಾರ ಔಷಧ ಮಾಡ್ಕೊಳ್ಬೇಕು, ಪದೇ ಪದೇ ಕಾಡ್ತಾ ಇದ್ದರೆ ಏನು ಮಾಡಬೇಕು, ಇದೆಲ್ಲದರ ಬಗ್ಗೆ ಇವತ್ತು ಸರಿಯಾಗಿ ತಿಳ್ಕೊಳ್ಳೋಣ. ಈ ಎಚ್ ಪೈಲೋರಿಯ ಹಿಸ್ಟರಿ ತುಂಬ ವಿಶೇಷವಾಗಿದೆ. ಸುಮಾರು 2000ನೇ ಇಸವಿಯ ಮೊದಲು ಎಲ್ಲರೂ ಅಂದ್ಕೊಳ್ತಿದ್ದೇನು ಅಂತಂದರೆ ಹರಿ ವರಿ ಕರಿ ಈ ಮೂರರ ಕಾರಣದಿಂದಾಗಿ ಆ್ಯಸಿಡಿಟಿ ಆಗುತ್ತೆ. ಅಂದರೆ ತುಂಬ ಗಾಬರಿಯಲ್ಲಿರೋದು ಅಥವಾ ಅತಿಯಾಗಿ ಖಾರ ತಿನ್ನೋದು ಅಥವಾ ಚಿಂತೆ ಮಾಡೋದ್ರಿಂದ ಆ್ಯಸಿಡಿಟಿ ಹೆಚ್ಚಾಗಿ ತೊಂದರೆ ಆಗುತ್ತೆ. ಅದಕ್ಕೆ ಆ್ಯಂಟಾಸಿಡ್ಗಳು, ನಾವು ಆ್ಯಸಿಡಿಟಿ ಮಾತ್ರೆ ಅಥವಾ ಪಿತ್ತದ ಗುಳಿಗೆ ಅಂತ ಹೇಳ್ತೀವಲ್ಲ, ಸೊ ಆ್ಯಂಟಾಸಿಡ್ಸನ್ನು ಕೊಟ್ಟಾಗ ಆರಾಮಾಗತ್ತೆ ಅಂತ ಎಲ್ಲರೂ ಆರಾಮಾಗಿ ಆ್ಯಂಟಾಸಿಡ್ಸನ್ನು ಕೊಡ್ತಾ ಇರ್ತಿದ್ರು. ಆದರೆ ಬ್ಯಾರಿ ಮಾರ್ಷಲ್ ಮತ್ತು ರಾಬಿನ್ ವ್ಯಾರನ್ ಅನ್ನುವಂಥ ಇಬ್ಬರು ವಿಜ್ಞಾನಿಗಳು ಏನು ಹೇಳ್ತಾರೆ ಅಂತಂದರೆ, ನಮ್ಮ ಸಂಶೋಧನೆಯ ಪ್ರಕಾರ ಇದಕ್ಕೆ ಕಾರಣ ನಮ್ಮ ಜಠರದಲ್ಲಿರುವಂಥ ಬ್ಯಾಕ್ಟೀರಿಯಾ ಅಂತ. ಆಗ ಎಲ್ಲರೂ ನಗಾಡ್ತಾರೆ, ಇದು ನಿಮ್ಗೆ ಪೂರ್ತಿ ಹುಚ್ಚಿಡಿದ್ರೆ ಮಾತ್ರ ಹೀಗೆ ಹೇಳಲಿಕ್ಕೆ ಸಾಧ್ಯ. ಯಾಕೆ ಅಂದರೆ ನಮ್ಮ ಹೊಟ್ಟೆಯೊಳಗಡೆ ಯಾವ ಥರ ಆ್ಯಸಿಡ್ ಇದೆ ಅಂತಂದರೆ ನಾವು ಕೈ ಬೆರಳು ಹಾಕಿದ್ರೆ ಸುಟ್ಟು ಹೋಗುತ್ತೆ, ಅಷ್ಟು ತೀಕ್ಷ್ಣವಾದಂಥ ಆ್ಯಸಿಡ್ ಆ ವಾತಾವರಣದಲ್ಲಿ ಒಂದು ಬ್ಯಾಕ್ಟೀರಿಯಾ ಬದುಕಲಿಕ್ಕೆ ಸಾಧ್ಯನಾ? ಇಂಪಾಸಿಬಲ್ ಇದಂತ ಹೇಳಿದರು. ಆಗ ಆ ಬ್ಯಾರಿ ಏನು ಮಾಡ್ತಾನೆ ಅಂತಂದರೆ, ಬಹುಶಃ ಕೆಲವೊಮ್ಮೆ ಆರ್ಟಿಕಲ್ಸಲ್ಲಿ ಹೇಳ್ತಾರೆ ಇವರಿಬ್ಬರು ಬ್ಯಾಕ್ ಬೆಂಚರ್ಸ್ ಇರಬೇಕು ಅಂತ, ಯಾಕೆಂದರೆ ಎಲ್ಲರೂ ಒಂಥರ ಯೋಚನೆ ಮಾಡಿದ್ರೆ ಇವರು ತುಂಬ ಡಿಫ್ರೆಂಟಾಗಿ ಯೋಚನೆ ಮಾಡಿದ್ರು ಅಂತ. ಆಗ ಬ್ಯಾರಿ ಏನು ಮಾಡ್ತಾನೆ ಅಂತಂದರೆ ಎಚ್ ಪೈಲೋರಿಯನ್ನು ಬೆಳೆಸಿ ಆ h pylori ಇರುವಂಥ ಒಂದು ಜ್ಯೂಸಲ್ಲಿ ಅವನು ಕುಡಿದು ಬಿಡ್ತಾನೆ. ಸಹಜವಾಗಿ ಹೊಟ್ಟೆಲ್ಲ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಬೆಳ್ಕೊಂಡಾಗ ಅವನಿಗೆ ಆ್ಯಸಿಡಿಟಿ ತುಂಬ ತೀಕ್ಷ್ಣವಾದಂಥ ಆ್ಯಸಿಡಿಟಿ ಶುರುವಾಗುತ್ತೆ. ಆಗ ಅವನು ಆ್ಯಂಟಾಸಿಡ್ ತೊಗೊಳ್ಳಲ್ಲ, ಆ್ಯಂಟಿಬಯೋಟಿಕ್ಸ್ ತಗೊಳ್ತಾನೆ. ಆ್ಯಂಟಿಬಯೋಟಿಕ್ಸ್ ಬ್ಯಾಕ್ಟೀರಿಯಾನ ಕೊಲ್ಲುವಂಥ ಔಷಧ. ಅದನ್ನು ತಗೊಂಡಾಗ ಅವನಿಗೆ ಆ್ಯಸಿಡಿಟಿ ಗುಣ ಆಗುತ್ತೆ. ಆಮೇಲೆ ಹಲವಾರು ಸಂಶೋಧನೆಗಳನ್ನು ಅವರೇ ಮುಂದುವರಿಸ್ತಾ ಅದನ್ನು ಪ್ರೂವ್ ಮಾಡ್ತಾರೆ. 2005ನೇ ಇಸ್ವಿಯಲ್ಲಿ ನೊಬೆಲ್ ಅವಾರ್ಡ್ ಕೂಡ ಅವರಿಗೆ ಸಿಗುತ್ತೆ. ಆದರೆ ಈಗಲೂ ಕೂಡ ಕೆಲವು ಸೈಂಟಿಸ್ಟ್ಸ್ ಬೇರೆಯೇ ಕತೆ ಹೇಳ್ತಾರೆ, ಅದರ ಬಗ್ಗೆ ವಿಡಿಯೋದ ಕೊನೆಯಲ್ಲಿ ನೋಡೋಣ. ಇನ್ನು h pylori ಅದು ಬ್ಯಾಕ್ಟೀರಿಯಾ ಅಲ್ವಾ, ಅದು ಹರಡಲಿಕ್ಕೆ ಏನೇನು ಕಾರಣ? ಎರಡು ರೂಟಿಂದ ಅದು ಹರಡುತ್ತೆ. ಒಂದು ಓರಲ್, ಇನ್ನೊಂದು ಫೀಕಲ್ ಓರಲ್. ಅಂದರೆ ಮೊದಲನೇ ಕಾರಣ ಏನಂದರೆ ಈ ಎಂಜಿಲಿನ ಕಾರಣದಿಂದ. ನಮ್ಮ ಎಂಜಿಲ್ h pylori bacteria ಇರುತ್ತೆ, ನಮ್ಮ ಎಂಜಿಲ್ ಇನ್ಯಾರೋ ತಗೊಂಡಾಗ ತಿಂದಾಗ ಆವಾಗ ಅವರ ಹೊಟ್ಟೆಗೆ ಅದು ಹೋಗುತ್ತೆ ಅಂತ. ಎರಡನೇದು ಫೀಕಲ್ ಓರಲ್, ಅಂದರೆ ಮಲದ ಮೂಲಕ ಹೋಗಿರುವಂಥ h pylori ಆ ಕಂಟ್ಯಾಮಿನೇಟೆಡ್ ನೀರನ್ನು ಯಾರಾದರೂ ಕುಡಿದ್ರೆ ಆ ನೀರಿನ ಮೂಲಕ ಹೊಟ್ಟೆಗೆ ಹೋಗುತ್ತೆ ಅಂತ. ಹಾಗಾಗಿ ಆದಷ್ಟು ನಮ್ಮ ಆಹಾರ ಸ್ವಚ್ಛವಾಗಿರೋ ಥರ ನೋಡ್ಕೊಳ್ಬೇಕು ಅನ್ನೋದು ಇಂಪಾರ್ಟೆಂಟ್. ಇನ್ನು ಇದರ ಲಕ್ಷಣಗಳೇನೇನು? ತುಂಬ ಥರದ ಲಕ್ಷಣಗಳಿರ್ತವೆ, ಆದರೆ ಮುಖ್ಯವಾಗಿ ಅಥವಾ ಸಾಮಾನ್ಯವಾಗಿ ಕಾಡುವಂಥದ್ದು, ಈಗ ನಮ್ಮ ಹತ್ರ 100 ಜನ h. pylori problem ಇರೋ ಪೇಷಂಟ್ಸ್ ಬಂದರು ಅಂತಾದರೆ ಆ 100 ಜನರಲ್ಲಿ ಒಂದು 70-80 ಜನರಿಗೆ ಯಾವ ಸಿಂಪ್ಟಮ್ಸ್ ಇರುತ್ತೋ ಅದನ್ನು ಮುಖ್ಯವಾಗಿ ಅಷ್ಟೇ ನಾನೀಗ ಹೇಳ್ತೇನೆ. ಮೊದಲನೇದಾಗಿ ಹೊಟ್ಟೆ ಉರಿ, ಸಂಕಟ. ಊಟ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ ಇದೆ ಅನ್ನುವಾಗಲೇ ಸಂಕಟ ಆಗುತ್ತೆ, ಪದೇ ಪದೇ ತಿನ್ನಬೇಕು ಅಂತ ಅನಿಸುತ್ತೆ, ಹೊಟ್ಟೆಲಿ ಉರಿ ಆಗುತ್ತೆ, ಒಂದು ಕೆಟಗರಿ. ಇನ್ನೊಂದು ಕೆಟಗರಿ ಜನರಿಗೆ ಸರಿಯಾಗಿ ಹಸಿವೇ ಆಗೋದಿಲ್ಲ, ಸ್ವಲ್ಪ ಊಟ ಮಾಡಿದ್ರೂ ಹೊಟ್ಟೆಯಲ್ಲಿ ಉಬ್ಬರ, ಹೊಟ್ಟೆ ತುಂಬಿಕೊಂಡಿದ್ದಂಗೆ ಅನ್ಸುತ್ತೆ, ಇನ್ನು ಊಟ ಬೇಡ ಅಂತಲೇ ಅನ್ಸುತ್ತೆ. ಮತ್ತು ಕೆಲವೊಬ್ಬರಿಗೆ ಹುಳಿ ಹುಳಿ ತೇಗ್ ಬರೋದು, ವಾಂತಿ ಬಂದಂಗೆ ಅನ್ಸೋದು, ಬಾಯಲ್ಲಿ ನೀರು ಬರೋದು, ಈ ಥರದ್ದಾಗತ್ತೆ. ಮತ್ತು ತುಂಬ ಜನ ಹೇಳ್ತಾರಲ್ಲ, ನನಗೆ ಮೋಷನ್ಸ್ ಫ್ರೀ ಆದರೆ ಸಾಕಿತ್ತು, ಹೊಟ್ಟೆ ಯಾವಾಗಲೂ ಒಂಥರ ಊದ್ಕೊಂಡಂಗೆ ಆಗಿರುತ್ತೆ, ಹೊಟ್ಟೆ ಫ್ರೀ ಇರೋದೇ ಇಲ್ಲ, ನನಗೆ ಪೂರ್ತಿ ಗಮನ ಅದ್ರ ಮೇಲೆ ಇರೋ ಥರ ಆಗುತ್ತೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಲಕ್ಷಣದಲ್ಲಿ ಒಂದು. ಮತ್ತು ಸಾಮಾನ್ಯವಾಗಿ, ಎಲ್ಲರಿಗೂ ಅಂತಲ್ಲ, ಸಾಮಾನ್ಯವಾಗಿ ವೇಟ್ ಲಾಸ್ ಆಗುತ್ತೆ. ಯಾಕೆಂದರೆ ಅವ್ರು ಸರಿಯಾಗಿ ಊಟ ಮಾಡಲಿಕ್ಕೆ ಆಗ್ತಾ ಇರಲ್ಲ, ಅಥವಾ ಊಟ ಮಾಡಿದರೂ ಕೂಡ ಸರಿಯಾಗಿ ಡೈಜೆಸ್ಟ್ ಆಗ್ತಾ ಇರಲ್ಲ, ಆ ಕಾರಣದಿಂದಾಗಿ ವೇಟ್ ಲಾಸ್ ಆಗ್ತಾ ಇರುತ್ತೆ. ಇನ್ನು ಕೆಲವೊಮ್ಮೆ ಅಪರೂಪಕ್ಕೆ, ಗಾಬರಿ ಆಗೋದು ಬೇಡ, ಅಪರೂಪಕ್ಕೆ ಇದರಿಂದಾಗಿ ಗ್ಯಾಸ್ಟ್ರಿಕ್ ಅಲ್ಸರ್ ಆಗುತ್ತೆ, ಹೊಟ್ಟೆ ಅಲ್ಲಿ ಅಲ್ಸರ್ ಆಗುತ್ತೆ, ಅಂದರೆ ಹುಣ್ಣಾಗುತ್ತೆ. ಆ ಥರ ಆದಾಗ ತೀವ್ರವಾದ ನೋವು ಬರೋದು, ಈ ಹಿಂದೆ ಸ್ವಲ್ಪ ಆ್ಯಸಿಡಿಟಿ ಇದ್ದಾಗ ಹೇಗೋ ತಡ್ಕೊಂಡಿದ್ದೆ, ಈಗ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ತುಂಬ ತೀವ್ರ ಪ್ರಮಾಣದ ತೊಂದರೆಗಳಾಗೋದು, ಮೋಷನ್ ಕಪ್ಪು ಬಣ್ಣದಲ್ಲಿ ಹೋಗೋದು ಅಥವಾ ಕಾಫಿ ಕಲರ್ನ ವಾಂತಿ ಆಗೋದು, ಇದೆಲ್ಲ ಆಗ್ತಿದೆ ಅಂತಂದರೆ ಅಲ್ಸರ್ ಆಗಿದೆ ಅಂತ ಅರ್ಥ. ಇದಕ್ಕೆ ಇಮ್ಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಆಗಲೇಬೇಕು. ಈಗಲೂ ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ಇನ್ನೂ ದೊಡ್ಡ ಸಮಸ್ಯೆ ಆಗ್ತದೆ. ಇನ್ನು ಚಿಕಿತ್ಸೆ, ಆಯುರ್ವೇದದಲ್ಲಿ ನಾವು ನಮ್ಮ ಹತ್ರ ಪೇಷಂಟ್ ಈ ಥರ ಸಿಂಪ್ಟಮ್ಸ್ ಬಂದಾಗ ಸಾಮಾನ್ಯವಾಗಿ ಎಂಡೋಸ್ಕೋಪಿ ಮಾಡಿಸ್ಕೊಬನ್ನಿ ಆ ಥರ ಹೇಳೋದಿಲ್ಲ. ಯಾಕೆಂದರೆ ನಾವು H. pyloriಗೆ ಅಂತ ಯಾವುದೋ ಒಂದು ಔಷಧ ಕೊಡ್ತೇವೆ ಅಂತಲ್ಲ, ನಿಮ್ಮ ದೇಹ ಪ್ರಕೃತಿ, ನಿಮಗೆ ಇರುವಂಥ ಲಕ್ಷಣಗಳೇನೇನು, ನೀವು ಏನೇನು ತಪ್ಪುಗಳನ್ನು ಹಿಂದೆ ಮಾಡಿದ್ರಿ, ಇದೆಲ್ಲದನ್ನು ಆಧಾರವಾಗಿಟ್ಟುಕೊಂಡು ನಾವು ಚಿಕಿತ್ಸೆಯನ್ನು ಕೊಡ್ತೇವೆ, ಯಾವ ಔಷಧ ಅಂತ ಡಿಸೈಡ್ ಮಾಡ್ತೇವೆ. ಹಾಗಾಗಿ H. pyloriಗೆ ಸಾಮಾನ್ಯವಾಗಿ ಆಧುನಿಕ ವಿಜ್ಞಾನದಲ್ಲಿ, ಮಾಡರ್ನ್ ಸೈನ್ಸಲ್ಲಿ ಯಾವ ಥರ H. pylori kit ಅಂತ ಕೊಡ್ತಾರೋ ಹಾಗೆ ಆಯುರ್ವೇದದಲ್ಲಿ H. pylori kit ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ನಿಮ್ಮ ಪ್ರಕೃತಿ, ನಿಮ್ಮ ಲಕ್ಷಣಗಳನ್ನು ನೋಡಿಯೇ ನಾವು ಇಂಥ ಔಷಧ ತಗೊಳ್ಳಿ ಅಂತ ಹೇಳಬೇಕಾಗತ್ತೆ. ನಾನು ಆ ಥರದ ಕೆಲವು ಸಿಂಪಲ್ ಮನೆಮದ್ದುಗಳನ್ನು ಹೇಳ್ತೇನೆ. ತುಂಬ ಜನರಿಗೆ ಇದರಿಂದ ಅನುಕೂಲ ಆಗಿರೋದ್ರಿಂದ ನಾನು ಅದನ್ನು ಈಗ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ನನ್ನ ವಿಡಿಯೋ ನೋಡಿದವರಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ಎಷ್ಟಿ ಮಧು ಕ್ಷೀರಪಾಕ. ಇದು ಯಾರಿಗೆ ಅಂತಂದರೆ ಹೊಟ್ಟೆಲಿ ತುಂಬ ಉರಿ ಆಗುತ್ತೆ, ಸಂಕಟ ಆಗುತ್ತೆ, 2-3 ತಾಸಿಗೆ ಒಂದ್ಸಲ ಹೊಟ್ಟೆ ಊಟ ಮಾಡಬೇಕು, ಹೊಟ್ಟೆ ತುಂಬಿಸ್ಬೇಕು ಅಂತ ಅನಿಸುತ್ತೆ ಅಂಥವರು ಎಷ್ಟಿ ಮಧು ಕ್ಷೀರಪಾಕವನ್ನು ಮಾಡ್ಕೊಂಡು ಕುಡಿಬೇಕು.
ಯಷ್ಟಿಮಧು ಕ್ಷೀರಪಾಕ Dr Vinayak Hebbar ಅಂತ ಸರ್ಚ್ ಮಾಡಿದ್ರೆ ನಿಮಗೆ ವಿಡಿಯೋ ಸಿಗುತ್ತೆ, ಅದನ್ನು ನೀವು ನೋಡ್ಕೊಳ್ಬಹುದು. ಇನ್ನು ಮಲಬದ್ಧತೆ ತುಂಬ ಆಗುತ್ತೆ, ಹೊಟ್ಟೆ ಉಬ್ಬರ ಆಗುತ್ತೆ, ಮೋಷನ್ನಲ್ಲಿ ಊಟ ಮಾಡಿದ್ದು ಸರಿಯಾಗಿ ಡೈಜೆಸ್ಟ್ ಆಗದೇ ಹಾಗೆ ಹೋಗುತ್ತೆ ಅನ್ನುವಂಥವರಿಗೆ ಅಣಲೆಕಾಯಿ ತುಂಬ ಅನುಕೂಲ. ಯಾಕೆಂದರೆ ಅಣಲೆಕಾಯಿ ಒಂದು ಕೆಟ್ಟ ಬ್ಯಾಕ್ಟೀರಿಯಾ ವೈರಸ್ಗಳನ್ನು ಕೊಲ್ಲುವ ಕೆಪಾಸಿಟಿ ಇರುವಂಥದ್ದು, ಜೊತೆಗೆ ಕರುಳಿಗೆ ಒಳ್ಳೆಯದನ್ನು ಮಾಡುವಂಥದ್ದು, ಮತ್ತು ಇದು ಮೋಷನ್ ಈಸಿಯಾಗಿ ಹೋಗಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಒಂದು ಅರ್ಧ ಚಮಚ ಅಣಲೆಕಾಯಿ ಪುಡಿಯನ್ನು ಬಿಸಿನೀರಿಗೆ ಹಾಕ್ಕೊಂಡು ಕುಡಿಬೋದು. ಇದು ನಿಮಗೆ ಸಿಂಪಲ್ಲಾಗಿ ಹೇಳ್ತಾ ಇರೋದು. ಇನ್ನೂ ಹಲವಾರು ರೀತಿಯ ಔಷಧಗಳಿವೆ, ಆ ಔಷಧಗಳ ಬಗ್ಗೆ ಈಗ ನೋಡೋದು ಬೇಡ. ಇನ್ನು ದೇಹದಲ್ಲೆಲ್ಲ ಉರಿ ಆಗುತ್ತೆ, ಮಾನಸಿಕವಾಗಿ ಕಿರಿಕಿರಿ ಆಗುತ್ತೆ, ಯಾವಾಗ ನೋಡಿದ್ರೂ ಈ ಕಾಯಿಲೆ ಬಂದಾಗಿಂದ ಡಾಕ್ಟ್ರೇ ನಂಗೆ ಮನಸ್ಸಿಗೆ ಸಮಾಧಾನನೇ ಇಲ್ಲ ಅನ್ನುವಂಥವರಿಗೆ ಸೊಗದೆ ಬೇರು ಅಥವಾ ಸಾರಿವ, ನೀವು ಗ್ರಂಥಿ ಅಂಗಡಿ ಹೋಗಿ ಸೊಗದೆ ಬೇರು ಅಂತ ಕೇಳಿದ್ರೆ ಕೊಡ್ತಾರೆ. ಅದನ್ನು ಬೆಳಿಗ್ಗೆ ಅರ್ಧ ಚಮಚ, ರಾತ್ರಿ ಅರ್ಧ ಚಮಚ, ಊಟಕ್ಕಿಂತ ಒಂದು ಅರ್ಧ ಮುಕ್ಕಾಲು ಗಂಟೆ ಮೊದಲು ಸ್ವಲ್ಪ ಹಾಲಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಮಾನಸಿಕವಾಗಿ ಕೂಡ ಸ್ವಲ್ಪ ಶಾಂತ ಆಗ್ತೇವೆ ನಾವು, ದೇಹದಲ್ಲಿರುವಂಥ ಉರಿ ಕಡಿಮೆ ಆಗುತ್ತೆ. ಮತ್ತು ನಾ ಹೇಳಿದ ಐಟಮ್ಸ್ ಎಲ್ಲ ಇವೆಯಲ್ಲ, ಅವೆಲ್ಲವೂ ಈ ರಿಸರ್ಚ್ಗಳಲ್ಲಿ h. pylori ವಿರುದ್ಧ ಚೆನ್ನಾಗಿ ಹೋರಾಡ್ತವೆ, H. pyloriಗೆ ತುಂಬ ಒಳ್ಳೆಯ ಔಷಧವಾಗಿ ಇವುಗಳನ್ನು ಬಳಕೆ ಮಾಡ್ಬೋದು ಅಂತ ಪ್ರೂವ್ ಆಗಿರುವಂಥವು. ಇನ್ನು ಸರಿಯಾಗಿ ಹಸಿವೆ ಆಗಲ್ಲ, ಪದೇ ಪದೇ ಈ ತೊಂದರೆ ಕಾಡ್ತಾ ಇದೆ, ಜ್ವರ ಬಂದಂಗೆ ಅನಿಸುತ್ತೆ, ಅಥವಾ ದೇಹದಲ್ಲಿ ಒಂಥರ ನಿಶಕ್ತಿ, ಈ ಥರದ ಸಮಸ್ಯೆ ಇದ್ದರೆ ಅಮೃತ ಬಳ್ಳಿಯ ತುಂಡು ಅಥವಾ ಪೌಡರ್ ಆದರೆ ಒಂದು ಅರ್ಧ ಚಮಚದಷ್ಟು ಪುಡಿ, ಇಲ್ಲಾಂದರೆ ಒಂದು ಕಿರುಬೆರಳಿನ ಕೊನೆಯ ಗಂಟಿನ ಗಾತ್ರದ ಅಮೃತ ಬಳ್ಳಿಯನ್ನು ಚಿಕ್ಕ ಪೀಸ್ ಮಾಡಿ ಹಾಕ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ, ಚೂರು ಶುಂಠಿ ಮತ್ತು ಕೊತ್ತಂಬರಿ ಬೀಜವನ್ನು ಹಾಕಿ ಕಷಾಯ ಅಂದರೆ 2 ಲೋಟ ನೀರು ಹಾಕಿ ಅರ್ಧ ಲೋಟಕ್ಕೆ ಬತ್ತಿಸಿ ಸೋಸ್ಕೊಂಡು ನಿತ್ಯವೂ ಒಂದು ಸಾರಿ ಆಹಾರ ತೆಗೆದುಕೊಳ್ಳುವ ಮೊದಲು ಕುಡಿದರೆ ತುಂಬ ಅನುಕೂಲ ಆಗುತ್ತೆ. ಅಮೃತ ಬಳ್ಳಿ ಕೂಡ H. pyloriಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ರಿಸರ್ಚ್ಗಳು ಹೇಳ್ತವೆ. ಇದು ತುಂಬ ಹೆಲ್ಪ್ಫುಲ್. ಇನ್ನು ಈ ಸಮಸ್ಯೆ ಪದೇ ಪದೇ ಕಾಡ್ತಾ ಇದ್ದರೆ, ಅಂದರೆ ತುಂಬ ಜನರ ಕಂಪ್ಲೇಂಟ್ ಏನಂತಂದರೆ, ನನಗೆ ಸಮಸ್ಯೆ ಬಂದಿತ್ತು, ಡಾಕ್ಟರ್ HP kit ಕೊಟ್ಟಿದ್ದರು, ಅದು ತಗೊಂಡಾಗ ಒಂದು ಸಲ ಗುಣ ಆಯಿತು, ಮತ್ತೆ ಈಗ ತೊಂದರೆ ಆಗ್ತಿದೆ, ಮತ್ತೆ ಎಂಡೋಸ್ಕೋಪಿ ಮಾಡಿದ್ರೆ ಮತ್ತೆ h. pylori positive ಅಂತ ಹೇಳ್ತಿದ್ದಾರೆ, ಹಾಗಾಗಿ ನಂಗೆ ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅನ್ನುವಂಥವ್ರು ಒಂದು ayurveda ಔಷಧಗಳನ್ನು ಮಾಡಿ ನೋಡ್ಬೋದು. ಒಂದು ವೇಳೆ ಕಡಿಮೆ ಆಗ್ತಿಲ್ಲ ಅಂತಾದರೆ ಆಗ ಪಂಚಕರ್ಮ ಚಿಕಿತ್ಸೆಗಳು ತುಂಬ ಹೆಲ್ಪ್ ಆಗ್ತವೆ. ಅದರಲ್ಲೂ ವಿಶೇಷವಾಗಿ ವಮನ ವಿರೇಚನ ಅಂತ ಚಿಕಿತ್ಸೆಗಳು. ಇನ್ನು ಕೆಲವೊಮ್ಮೆ ಅಪರೂಪಕ್ಕೆ ಬಸ್ತಿ ಚಿಕಿತ್ಸೆ ಕೂಡ ಕೊಡಬೇಕಾಗ್ಬೋದು, ಅದು ಆ ಲಕ್ಷಣಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಯಾವ ಥರದ ಆಹಾರಗಳನ್ನು ಹೆಚ್ಚು ಸೇವನೆ ಮಾಡಬೇಕು? ಹಣ್ಣುಗಳು ತುಂಬ ಹೆಲ್ಪ್ಫುಲ್, ಆದರೆ ಅವು ಹುಳಿ ಹಣ್ಣುಗಳಾಗಿರಬಾರ್ದು. ಪಪಾಯ, ಸೀತಾಫಲ, ಚಿಕ್ಕು ಹಣ್ಣು ಈ ಥರದ ಹಣ್ಣುಗಳನ್ನು ನಾವು ಹೆಚ್ಚಾಗಿ ಸೇವನೆ ಮಾಡಬಹುದು. ಇನ್ನು ರಿಫೈನ್ ಮಾಡದೇ ಇರುವಂಥ ಧಾನ್ಯಗಳು, ಅಂದರೆ ಹೋಲ್ ಗ್ರೇನ್ಸ್ ಅಂತ ಹೇಳ್ತೀವಲ್ಲ, ಅಂದರೆ ಈ ಪಾಲಿಷ್ ಮಾಡದೇ ಇರುವಂಥ ಅಕ್ಕಿ, ಗೋಧಿ, ಜೋಳ ಇಂಥವು, ಅವುಗಳನ್ನು ನಾವು ಬಳಕೆ ಮಾಡಿದಾಗ ಆ ಔಟರ್ ಲೇಯರ್ ಇದೆಯಲ್ಲ, ಆ ಲೇಯರ್ನಲ್ಲಿರುವಂಥ ಫೈಬರ್ ತುಂಬ ಅನುಕೂಲ ಮಾಡಿಕೊಡುತ್ತೆ. ಯಾಕೆಂದರೆ ಅದು ಈ ಆ್ಯಸಿಡಿಟಿ ಲೆವೆಲನ್ನು ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ಗಟ್ ಮೈಕ್ರೋ ಏನು ಚೆನ್ನಾಗಿ ಅದನ್ನು ಚೆನ್ನಾಗಿ ಡೆವಲಪ್ ಮಾಡಲಿಕ್ಕೆ, ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾ ಡೆವಲಪ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ.
ಮತ್ತು ಫೈಬರ್ ಚೆನ್ನಾಗಿರೋದ್ರಿಂದ ಮೋಷನ್ ಈಸಿ ಆಗಲಿಕ್ಕೂ ಅನುಕೂಲ ಆಗುತ್ತೆ. ಸೊ ಇದೆಲ್ಲ ಕಾರಣದಿಂದ ಹೋಲ್ ಗ್ರೇನನ್ನು ನಾವು ಉಪಯೋಗಿಸಬೇಕು. ಪಾಲಿಶ್ಡ್ ರೈಸ್ ಅಥವಾ ಪಾಲಿಶ್ಡ್ ಐಟಮ್ಸ್, ಈ ಮೈದಾ ಥರದ್ದು ಇವುಗಳನ್ನು ಸೇವನೆ ಮಾಡಬಾರ್ದು. ನಾವು ಗೋಧಿ ಹಿಟ್ಟು ಹೋಲ್ ವೀಟ್ ಅಂತ ಬರ್ಕೊಂಡಿದ್ರೂ ಕೂಡ ಸಾಮಾನ್ಯವಾಗಿ ಪಾಲಿಷ್ ಮಾಡಿರ್ತಾರೆ. ಹಾಗಾಗಿ ನಾವು ಗೋಧಿಯನ್ನು ಬಳಕೆ ಮಾಡೋದಿದ್ದರೆ ನಾವೇ ಪುಡಿ ಅದನ್ನು ಹಿಟ್ಟು ಮಾಡಿಸ್ಕೊಳ್ಳೋದು ಒಳ್ಳೆಯದು. ಇನ್ನು ಈ ಹೋಲ್ ಗ್ರೇನ್ಸಲ್ಲಿರುವಂಥ ಫೈಟೋನ್ಯೂಟ್ರಿಯೆಂಟ್ಸ್ ಮತ್ತು ಅವು ಇಮ್ಯುನೋ ರೆಸ್ಪಾನ್ಸನ್ನು ಇಂಪ್ರೂವ್ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಇನ್ನು ವೆಜಿಟೇಬಲ್ಸ್, ಎಲ್ಲ ಥರದ ತರಕಾರಿಗಳನ್ನು ತಿನ್ಬೋದು. ಆದರೆ ಅದರಲ್ಲೂ ವಿಶೇಷವಾಗಿ ಈ ಬಳ್ಳಿಗೆ ಆಗುವಂಥ ತರಕಾರಿಗಳಿವೆಯಲ್ಲ, ಹೀರೆಕಾಯಿ, ಪಡವಲಕಾಯಿ, ಬೂದುಗುಂಬಳಕಾಯಿ, ಸೊ ಈ ಥರದ ತರಕಾರಿಗಳನ್ನು ನಾವು ಹೆಚ್ಚಾಗಿ ಸೇವನೆ ಮಾಡಿದ್ರೆ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ಇದರಲ್ಲಿ ಹೆಚ್ಚಾಗಿರುವಂಥ ಫೈಬರ್ ಮತ್ತು ಕೆಲವು ವಿಶೇಷ ಫೈಟೋನ್ಯೂಟ್ರಿಯೆಂಟ್ಸ್. ಇನ್ನು ಸಾಮಾನ್ಯವಾಗಿ ಈ h pylori problem ಇದ್ದಾಗ ನೀವು ಹಾಲು, ಹಾಲಿನ ಉತ್ಪನ್ನಗಳನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ಕೆಲವೊಮ್ಮೆ ಹೇಳ್ತಾರೆ. ಆದರೆ ಹಾಗಿಲ್ಲ. ಅಜೀರ್ಣ ಥರ ಸಮಸ್ಯೆ ಆಗ್ತಾ ಇದ್ದರೆ ಆಗ ಹಾಲು, ತುಪ್ಪ, ಬೆಣ್ಣೆ ಎಲ್ಲ ಬೇಡ. ಆಗ ಮಜ್ಜಿಗೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ಊಟದ ಕೊನೆಯಲ್ಲಿ ಸ್ವಲ್ಪ ಮಸಾಲ ಮಜ್ಜಿಗೆ ಥರ ಅದಕ್ಕೊಂಚೂರು ಶುಂಠಿ ಪುಡಿ, ಜೀರಿಗೆ ಪುಡಿ, ಓಂಕಾಳಿನ ಪುಡಿ ಎಲ್ಲ ಹಾಕ್ಕೊಂಡು ಕುಡಿದ್ರೆ ಆಗ ಸ್ವಲ್ಪ ಲೂಸಾಗಿ ಮೋಷನ್ ಹೋಗೋದಾಗಲಿ ಅಥವಾ ಹೊಟ್ಟೆ ಉಬ್ಬರ ಆಗೋದಾಗಲಿ, ಅಜೀರ್ಣ ಥರ ಆಗೋದಾಗಲಿ ಕಡಿಮೆ ಆಗುತ್ತೆ. ಇನ್ನು ತುಂಬ ಹೊಟ್ಟೆ ಉರಿ ಆಗುತ್ತೆ, ಸಂಕಟದಂಗೆ ಆಗುತ್ತೆ ಅಂತಾದರೆ ಆಗ ಹಾಲು, ತುಪ್ಪ, ಬೆಣ್ಣೆಗಳನ್ನು ಸ್ವಲ್ಪ ಹೆಚ್ಚಾಗಿ ಬಳಕೆ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ. ಇನ್ನು ತುಪ್ಪ ಅಂತೂ ಎಲ್ಲ ರೀತಿಯಲ್ಲೂ ಅನುಕೂಲ. ಅದನ್ನು ನೀವು ayurveda ವೈದ್ಯರ ಹತ್ರ ಯಾವ ಥರ ಬಳಕೆ ಮಾಡಬೇಕು ಅಂತ ಕೇಳಿದರೆ ಆಗ ಅವರು ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ, ನಿಮಗೆ ಇರೋ ಕಾಯಿಲೆಗೆ ಅನುಗುಣವಾಗಿ, ನಿಮಗಿರೋ ಲಕ್ಷಣಗಳಿಗೆ ಅನುಗುಣವಾಗಿ ಅವ್ರು ಹೇಳ್ತಾರೆ. ಆ ಥರ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಅಜೀರ್ಣ ಇದ್ದರೂ ತುಪ್ಪ ತಗೊಳ್ಳೇಬಾರ್ದು ಅಂತಿಲ್ಲ, ತಗೊಳ್ಳುವ ರೀತಿಯ ಸ್ವಲ್ಪ ಬದಲಾವಣೆ ಇರುತ್ತೆ ಅಷ್ಟೆ. ಇನ್ನು ನಾನು ಕೊನೆಯಲ್ಲಿ ಹೇಳ್ತೇನೆ ಅಂತ ಹೇಳಿದ್ನಲ್ಲ, H pyloriಯಿಂದ ಪ್ರಯೋಜನಗಳು ಕೂಡ ಇವೆ. ಅವು ನಾವು ಯಾವಾಗಲೂ ಹುಟ್ಕೊಂಡಿದ್ದಲ್ಲ, ಪ್ರತಿಯೊಬ್ಬನ ಹೊಟ್ಟೆಯಲ್ಲೂ ಇರುತ್ತೆ, ಕೆಲವೊಬ್ಬರಿಗೆ ಮಾತ್ರ ತೊಂದರೆ ಕೊಡುತ್ತೆ ಅಂತ ಈಗ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಮುಂದೊಂದು ದಿನ h pylori positive ಇದೆ ಅನ್ನೋ ತುಂಬ ದೊಡ್ಡ ವಿಷಯ ಆಗದೇನೆ ಹೋಗ್ಬೋದು. ಅಂದರೆ h pylori ಅದು ಸರಿಯಾಗಿದ್ದರೆ, ನಮಗೆ ತೊಂದರೆ ಕೊಡ್ತಾ ಇಲ್ಲ ಅಂತ ಆದರೆ ಆಗ ಅದು ನಮ್ಮ ಹೊಟ್ಟೆಯ ಆ್ಯಸಿಡಿಟಿಯನ್ನು ರೆಗ್ಯುಲೇಟ್ ಮಾಡುತ್ತೆ, ಅಥವಾ ಈ ನಮಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗಲಿಕ್ಕೆ, ಹಸಿವನ್ನು ಸರಿಯಾದ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡಲಿಕ್ಕೆ, ಕರಳಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಸರಿಯಾಗಿರಲಿಕ್ಕೆ ಇದಕ್ಕೆಲ್ಲ ಅನುಕೂಲ ಮಾಡಿಕೊಡುತ್ತೆ ಅಂತ ಕೂಡ ಸೈನ್ಸ್ ಹೇಳುತ್ತೆ. ಅದೇನೇ ಇರಲಿ, ನಾವು ಒಳ್ಳೆ ರೀತಿಯಲ್ಲಿ ಆಹಾರ, ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನ ಶೈಲಿ, ಅಥವಾ ಇಡೀ ದಿನ ಸರಿಯಾಗಿ ನಾವು ನಮ್ಮ ದಿನಚರಿಯನ್ನು ಇಟ್ಕೊಳ್ಳೋದು, ಮತ್ತು ಮಾನಸಿಕ ಸ್ಥಿತಿಯನ್ನು ಚೆನ್ನಾಗಿ ಇಟ್ಕೊಂಡ್ರೆ ಯಾವ ಬ್ಯಾಕ್ಟೀರಿಯಾ, ಯಾವ ವೈರಸ್ ಕೂಡ ಅಷ್ಟು ಸುಲಭದಲ್ಲಿ ನಮಗೆ ಹಾರ್ಮ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ದೇವರು ನಮಗೆ ಅಂಥ ಒಂದು ಅದ್ಭುತವಾದ ದೇಹವನ್ನು ಕೊಟ್ಟಿದ್ದಾನೆ. ಆ ದೇಹದಲ್ಲಿರುವಂಥ ಏನು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ ಇದೆಯಲ್ಲ, ರೋಗಗಳಿಂದ ಕಾಪಾಡುವಂಥ ಶಕ್ತಿ ಅದು ಚೆನ್ನಾಗಿರುತ್ತೆ. ಯಾವಾಗ ನಮ್ಮ ದಿನಚರಿ, ಆಹಾರ, ಮಾನಸಿಕ ಸ್ಥಿತಿ ಚೆನ್ನಾಗಿರೋದಿಲ್ವೋ ಆಗ ಸಹಜವಾಗಿ ಆ ಪ್ರೊಟೆಕ್ಟಿವ್ ಲೇಯರ್ ಹಾಳಾಗ್ತಾ ಹೋಗುತ್ತೆ. ನಾವು ಯಾವ ರೋಗ ಬೇಕಾದರೂ ಸುಲಭವಾಗಿ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷ ವಿಷಯತೆಗೆ ಸಿಗೋಣ. ಧನ್ಯವಾದ.